ಭಕ್ತನಾದಂತಹ ವಿರಕ್ತನಾದ ಬ್ರಾಹ್ಮಣ ಎಷ್ಟೇ ಕಷ್ಟ ಇರಲಿ, ಏನೇ ದುಃಖ ಇರಲಿ, ಒಂದು ದಿವಸ ಈ ಕಷ್ಟ ಹೋಗಬೇಕು, ಈ ಉಪವಾಸದಿಂದ ಒದ್ದಾಡುವ ಪರಿಸ್ಥಿತಿ ತಪ್ಪಬೇಕು, ಸುಗ್ರಾಸ ಭೋಜನ ಸಿಗಬೇಕು, ಬೇಕಾದಷ್ಟು ಸಂಪತ್ತು ಬರಬೇಕು, ಐಶ್ವರ್ಯ ಬರಬೇಕು ಅನ್ನೋದಕ್ಕಾಗಿ ಒಂದು ದಿವಸ ಭಗವಂತನಿಗೆ ಪ್ರಾರ್ಥನೆ ಮಾಡಲಿಲ್ಲ. ಒಂದು ದಿವಸ ಅದಕ್ಕಾಗಿ ಯಜ್ಞ ಇಲ್ಲ, ಹೋಮ ಇಲ್ಲ, ಹವನ ಇಲ್ಲ, ಪಾರಾಯಣ ಇಲ್ಲ, ಏನಿಲ್ಲ, ಎಲ್ಲವನ್ನೂ ಮಾಡ್ತಾ ಇದ್ದ. ಆದರೆ ಕೇವಲ ಭಗವಂತನಲ್ಲಿ ಭಕ್ತಿ ಬರಲಿ, ಪರಮಾತ್ಮನ ಅನುಗ್ರಹವಾಗಲಿ, ದೇವರು ಇನ್ನೂ ಹೆಚ್ಚು ವೈರಾಗ್ಯ ಕೊಡಲಿ, ಇನ್ನಷ್ಟು ಕಷ್ಟ ಕೊಡಲಿ, ಆ ಕಷ್ಟದೊಳಗೂ ತನ್ನ ಸ್ಮರಣೆ ಮಾಡುವ ಭಾಗ್ಯವನ್ನು ಕೊಡಲಿ ಎಂಬುದಾಗಿ ಮಾತ್ರ ಪ್ರಾರ್ಥನೆಯನ್ನು ಮಾಡ್ತಾ ಇರುವಂತಹ ಅತ್ಯಂತ ನಿಷ್ಕಾಮನಾಗಿರತಕ್ಕಂತಹ ಭಕ್ತ ಸುದಾಮ. ಹೀಗಿದ್ದರೂ ಕೂಡ ಅವನ ಹೆಂಡತಿಗೆ ಮಾತ್ರ ಆ ಮಕ್ಕಳು ಉಪವಾಸ ಇರೋದನ್ನು ನೋಡಿ ಸಹನವಾಗದೆ ಪ್ರತಿನಿತ್ಯದಲ್ಲಿ ಬಹಳ ಕೇಳಿ ಕೇಳಿ ಒಂದು ದಿವಸ ಬಹಳ ಗಟ್ಟಿಯಾಗಿ ಹಠ ಹಿಡಿದು ಹೇಳ್ತಾಳೆ, ಯಾರು ಬಂದರೂ ಪರಮಾತ್ಮ ರಕ್ಷಣೆ ಮಾಡ್ತಾನೆ, ಎಂಥೆಂಥವರನ್ನೋ ಕರೆದು ಉದ್ಧಾರ ಮಾಡ್ತಾನೆ, ನೀವು ಪರಮಾತ್ಮನ ಜೊತೆಗೆ ಓದಿದವರು. ಸಾಂದೀಪಿನಿ ಗುರುಗಳ ಹತ್ತಿರ ಕೃಷ್ಣ ಪರಮಾತ್ಮ ನಿಮಿತ್ತ ಮಾತ್ರಕ್ಕೆ ಅಧ್ಯಯನಕ್ಕೆ ಹೋದಾಗ ಅವನ ಜೊತೆಗೆ ಇದ್ದು ಅಧ್ಯಯನ ಮಾಡಿದಂಥವರು ಅಂತ ನೀವು ಹೇಳ್ತೀರಿ. ಅಷ್ಟು ಪ್ರೀತಿ ನಿಮ್ಮ ಮೇಲೆ ಕೃಷ್ಣ ಪರಮಾತ್ಮ ಮಾಡ್ತಾ ಇದ್ದ. ನೀವು ಹೋದರೆ ಸಂಪತ್ತು ಕೊಡದೇ ಇರ್ತಾನೆ, ಐಶ್ವರ್ಯ ಕೊಡದೇ ಇರ್ತಾನೆ, ಕೇಳೋದಿಲ್ಲ ಅಂದ್ರೆ ಬಿಡ್ರಿ, ಸುಮ್ಮನೆ ಹೋಗಿ ಬಂದರೆ ಸಾಕು, ಅವನ ದರ್ಶನ ಮಾಡಿಕೊಂಡು ಬಂದರೂ ಸಾಕು ಎಂಬುದಾಗಿ ಹೇಳಿದಾಗ ಸರಿ ಅಂತ ಹೊರಟಿದ್ದಾನೆ. ಆದರೆ ಅವನು ಹೊರಡುವಾಗ ಐಶ್ವರ್ಯವನ್ನು ಕೇಳಿ ತೆಗೆದುಕೊಂಡು ಬರೋಣ, ಇಷ್ಟು ಹೆಂಡತಿ ಹೇಳ್ತಾಳೆ ಅಂದಮೇಲೆ ಯಾಕೆ ಬಿಡಬೇಕು ಅನ್ನುವುದಕ್ಕೆ ಹೊರಡಲಿಲ್ಲ. ಅಯಂ ಹಿ ಪರಮೋ ಲಾಭ ಉತ್ತಮ ಶ್ಲೋಕ ದರ್ಶನಂ, ಇದೇ ಅವನ ಉದ್ದೇಶ ಆಗಿತ್ತು. ಯಾವುದೋ ಕಾರಣಕ್ಕಾಗಿ ಆಗಲಿ, ಅಂತೂ ಇವಳ ಹಠಕ್ಕಾದರೂ ನಾನು ಹೋದರೆ ಎಷ್ಟೋ ದಿನಗಳಾಯಿತು ಭಗವಂತನ ದರ್ಶನ ಆಗಿ, ಆ ಪರಮಾತ್ಮನ ಚಿದಾನಂದ ಮೂರ್ತಿಯಾದಂತಹ ಭಗವಂತನ ಸುಂದರವಾದಂತಹ ವಿಗ್ರಹದ ದರ್ಶನವಾಗ್ತದೆ, ಅದೇ ಜನ್ಮದ ಸಾರ್ಥಕ್ಯ ಅಂತ ಹೇಳಿ ಹೊರಡ್ತಾನೆ. ಆದರೆ ಗುರುಗಳ ಹತ್ತಿರ, ರಾಜರ ಹತ್ತಿರ, ದೇವರ ಹತ್ತಿರ, ಚಿಕ್ಕ ಮಕ್ಕಳ ಹತ್ತಿರ ಹೋಗಬೇಕಾದರೆ ಖಾಲಿ ಕೈಲಿ ಹೋಗಬಾರದು ಅಂತ ಇದೆ. ಅವರವರಿಗೆ ಯೋಗ್ಯವಾದ ಕಾಣಿಕೆಗಳನ್ನು ತೆಗೆದುಕೊಂಡು ಹೋಗಬೇಕು. ಗುರುಗಳಿಗೆ ಯೋಗ್ಯವಾದ ಕಾಣಿಕೆ, ರಾಜರಿಗೆ, ಮಕ್ಕಳಿಗೆ ಏನಾದರೂ ತಿನ್ನಲಿಕ್ಕೆ ಕೊಡಬೇಕು. ಹೀಗೆ ಅವರವರ ಹತ್ರ ಹೋಗಬೇಕಾದರೆ ಏನಾದರೂ ಒಯ್ಬೇಕು ಅಂತಿದೆ. ದೇವಸ್ಥಾನಕ್ಕೆ ಹೋಗುವಾಗ ಏನೂ ಒಯ್ದೆ ಖಾಲಿ ಕೈಲಿ ಹೋಗಬಾರದು. ಅಂಥದ್ದು ಸಾಕ್ಷಾತ್ ದೇವರ ಹತ್ರ ಹೋಗ್ತಾ ಇರುವಾಗ ನಮಗೆ ರಾಜನೂ ಹೌದು, ದೇವರೂ ಹೌದು, ಸರ್ವಸ್ವವೂ ಹೌದು. ಅಂತಹ ಮಿತ್ರನ ಹತ್ರ ಹೋಗ್ತಾ ಇರುವಾಗ ಏನಾದರೂ ಒಯ್ಬೇಕಲ್ಲ ಕೊಡೋದಕ್ಕೆ ಅಂತ ಹೇಳಿದರೆ ಏನೂ ಇರಲಿಲ್ಲ ಮನೆಯೊಳಗೆ. ನಾಲ್ಕಾರು ಮನೆಗಳಿಗೆ ಹೋಗಿ ಭಿಕ್ಷೆ ಬೇಡಿ ಅವಲಕ್ಕಿ, ನಾಲ್ಕು ಮುಷ್ಟಿ ಅವಲಕ್ಕಿಗಳನ್ನು ಜೋಡಿಸಿ ಒಂದು ಹರಕ ಚೀಲದ ಒಂದು ಚಿಂದೆಯಲ್ಲಿ ಕಟ್ಟಿ ಅದನ್ನು ಕೊಡ್ತಾಳೆ. ಕಟ್ಟಲಿಕ್ಕೆ ಅರಿವಿ ಇಲ್ಲ, ಕೊಡ್ಲಿಕ್ಕೆ ಅವಲಕ್ಕಿ ಇಲ್ಲ, ಎರಡನ್ನೂ ಹೇಗೋ ಭಿಕ್ಷೆ ಬೇಡಿ ತಂದು ಕೊಟ್ಟು ಕಳಿಸ್ತಾಳೆ. ಇಂತಹ ಕಷ್ಟದೊಳಗೆ ಅಷ್ಟೆಲ್ಲ ಮಕ್ಕಳನ್ನು ಕಟ್ಟಿಕೊಂಡು ಹೇಗೆ ಜೀವನ ಮಾಡ್ತಾ ಇರಬಹುದು, ಇದನ್ನು ವಿಚಾರ ಮಾಡಿ.
ಅಷ್ಟಿದ್ರೂ ಇವನಿಗೇನು ಮನಸ್ಸಿನಲ್ಲಿ ವಿಕಾರ ಇಲ್ಲ, ಅದು ಮುಖ್ಯ. ಸುಖ ಇದ್ದಾಗ ಮನುಷ್ಯ ಏನೋ ಆರಾಮಾಗಿರ್ತಾನೆ, ರಾಮಕೃಷ್ಣ ಅಂತ ಅಂದ್ಕೊಂಡಿರಬಹುದು. ಆದರೆ ಇಂತಹ ಕಷ್ಟದೊಳಗೂ ದೇವರು ನಮಗಿಷ್ಟು ಕಷ್ಟ ಕೊಟ್ಟ ಅಂತನದೆ ಭಕ್ತಿಯಿಂದ ಇರಬೇಕಾಗಿದ್ದರೆ ಆ ಸುದಾಮನ ಯೋಗ್ಯತೆ ಎಷ್ಟು ದೊಡ್ಡದು ಅಂತ ನಾವು ಊಹೆ ಮಾಡಿಕೊಳ್ಳಬಹುದು. ಸರಿ, ಅದನ್ನು ತೆಗೆದುಕೊಂಡು ಹೊರಡ್ತಾ ಇದ್ದಾನೆ. ಕೃಷ್ಣ ಪರಮಾತ್ಮನ 16,000 ಮನೆಗಳಲ್ಲಿ ಒಂದು ಮನೆಯೊಳಗೆ ಹೊಕ್ಕ. ಎಲ್ಲಿ ಹೋಗಬೇಕು? ಯಾವುದೋ ಒಂದು ಮನೆಯೊಳಗೆ ಹೊಕ್ಕ. ಅದು ಮಿತ್ರವಿಂದಾಳ ಮನೆಯಾಗಿತ್ತು. ಆ ಮನೆಯೊಳಗೆ ಹೊಕ್ಕ, ಅವಳು ಪಕ್ಕದಲ್ಲಿ ನಿಂತು ಸೇವೆ ಮಾಡ್ತಾ ಇದ್ದಾಳೆ. ಕೃಷ್ಣ ಪರಮಾತ್ಮ ದೂರದಿಂದ ನೋಡಿದ್ದೇ ತಡ ಓಡಿ ಬಂದು ಸ್ವಾಗತ ಮಾಡಿ ತನ್ನ ಸಿಂಹಾಸನದ ಮೇಲೆ ಕೂಡಿಸಿ ಅರ್ಘ್ಯಪಾದ್ಯಾದಿಗಳಿಂದ ಪೂಜೆಯನ್ನು ಮಾಡಿ ಅವನ ಸೇವೆಯನ್ನು ಮಾಡಿದ್ದಾನೆ. ಕಾಲು ಒತ್ತಿದ್ದಾನೆ. ಎಲ್ಲ ಶ್ರಮದ ಪರಿಹಾರ ಆಯಿತೋ ಇಲ್ಲೋ ಅಂತ ಕೇಳಿ ಸ್ವತಃ ಮಿತ್ರವಿಂದ ಪಕ್ಕದಲ್ಲಿ ನಿಂತು ತಾನು ವ್ಯಜನವನ್ನು ಹಾಕ್ತಾ ಇದ್ದಾಳೆ. ಇಷ್ಟೆಲ್ಲ ಸೇವೆಯನ್ನು ಮಾಡಿ ಪರಮಾತ್ಮ ಅವನ ಆತಿಥ್ಯವನ್ನು ಮಾಡ್ತಾ ಇದ್ದಾನೆ. ಅವನಂದ, ಪ್ರಾಯೋ ಗೃಹೇಶು ತೇ ಚಿತ್ತಂ ಅಕಾಮವಿಹಿತಂ ತಥಾ ನೈವಾತಿ ಪ್ರೀಯತೆ ತದ್ವತ್ ಧನೇಶು ವಿದಿತಂ ಹಿಮೇ. ಸಂಪತ್ತು, ಐಶ್ವರ್ಯ, ಮನೆ ಇಂತಹ ಯಾವ ವಿಧವಾದ ವಸ್ತುಗಳಲ್ಲಿಯೂ ನಿನಗೆ ಕಾಮನೆ ಇಲ್ಲ. ನೀನು ನಿಷ್ಕಾಮನಾದಂತಹ ಭಕ್ತ. ಕೆಲವರು ಮಾಡ್ತಾರೆ, ಕೇಚಿತ್ ಕುರುವಂತಿ ಕರ್ಮಾಣಿ ಕಾಮೈರಹತ ಚೇತಸಃ ತ್ಯಜಂತಃ ಪ್ರಕೃತಿಂ ದೇವೀಂ ಯಥಾಹಂ ಲೋಕಸಂಗ್ರಹ. ಸಕಾಮವಾದ ಕರ್ಮಗಳನ್ನು ಮಾಡುವವರು ಇದ್ದಾರೆ, ಆದರೆ ನಿಮ್ಮಂಥವರು ಯಾವ ಕಾಮನೆ ಇಲ್ಲದೆ ನಿಷ್ಕಾಮವಾದ ಭಕ್ತಿಯಿಂದ ಕರ್ಮಗಳನ್ನು ಮಾಡಿ ನನ್ನನ್ನು ಭಜಿಸ್ತಾ ಇರ್ತೀರಿ, ಲೋಕ ಸಂಗ್ರಹಕ್ಕಾಗಿ ಕರ್ಮವನ್ನು ಮಾಡ್ತೀರಿ, ಜ್ಞಾನ ಸಂಪನ್ನರು ಅಂತ ಅವನ ವರ್ಣನೆಯನ್ನು ಮಾಡಿದ್ದಾನೆ. ತನ್ನ ಗುರುಕುಲದ ಎಲ್ಲ ವಿಧವಾದಂತಹ ಹಳೆ ಕಥೆಗಳನ್ನೆಲ್ಲ ಸ್ಮರಣೆಗೆ ತಂದುಕೊಳ್ಳುತ್ತಾ ಇದ್ದಾನೆ. ಅವನಂದ, ಗುರುಕುಲದ ವಾಸ ಎಷ್ಟು ದೊಡ್ಡದಾದಂತಹ ವ್ರತ ಅದು. ಗುರು ಶುಶ್ರೂಷೆ, ಬ್ರಹ್ಮಚರ್ಯದಿಂದ ಗುರುಕುಲದಲ್ಲಿ ವಾಸ ಮಾಡೋದು ಇದು ಎಂತಹ ದೊಡ್ಡ ವ್ರತ. ನಾಹಮಿಜ್ಜಾ ಪ್ರಜಾತಿಭ್ಯಾಂ ತಪಸಾ ಉಪಶಮೇನ ವಾ ತುಷ್ಯೇಯಂ ಸರ್ವಭೂತಾತ್ಮ ಗುರು ಶುಶ್ರೂಷೆಯ ಯಥ. ಬೇಕಾದಷ್ಟು ಯಜ್ಞಗಳನ್ನು ಮಾಡಿ, ಬೇಕಾದಷ್ಟು ಯಾಗಗಳನ್ನು ಮಾಡಿ, ಬೇಕಾದಷ್ಟು ದಾನ ಧರ್ಮಾದಿಗಳನ್ನು ಮಾಡಿ ನನ್ನನ್ನು ಸಂತೋಷಪಡಿಸಬೇಕು ಅಂತ ಪ್ರಯತ್ನ ಪಡಬಹುದು. ಆದರೆ ಗುರುಕುಲದಲ್ಲಿ ವಾಸ ಮಾಡಿ ಅಧ್ಯಯನ ಮಾಡುವಾಗ ಗುರುಗಳ ಶುಶ್ರೂಷೆಯನ್ನು ಮಾಡುವುದರಿಂದ ಏನು ನನಗೆ ಪ್ರೀತಿ ಆಗ್ತದೆ, ಆ ಸಂತೋಷ, ಆ ಪ್ರೀತಿ ಇನ್ಯಾವ ಯಜ್ಞಯಾಗಾದಿಗಳಿಂದಲೂ ನನಗಾಗುವುದಿಲ್ಲ. ಅಧ್ಯಯನವನ್ನು ಮಾಡುವುದು ಬೇರೆ, ವಿದ್ಯೆಯನ್ನು ಪಡೆದುಕೊಳ್ಳದೇ ಇದ್ದವರು ಬಹಳ. ವಿದ್ಯೆಯನ್ನು ಪಡೆದುಕೊಳ್ಳುವವರು ಪುಸ್ತಕ ಓದಿ ವಿದ್ಯೆಯನ್ನು ಪಡೆದರೆ ಅದು ಪಡೆದಾಗಲ್ಲ, ಗುರುಗಳಿಂದ ವಿದ್ಯೆಯನ್ನು ಪಡೆಯಬೇಕು. ಗುರುಗಳಿಂದ ವಿದ್ಯೆಯನ್ನು ಪಡೆಯುವುದು ಕೂಡ ಕೇವಲ ವಿದ್ಯೆಯನ್ನು ಪಡೆದರಲ್ಲ, ಗುರುಗಳಲ್ಲಿ ಇರುವ ಪರಮಾತ್ಮನನ್ನು ಸೇವೆ ಮಾಡಿ ಆ ಗುರುವಂತರ್ಯಾಮಿಯಾದ ಪರಮಾತ್ಮನ ಅನುಸಂಧಾನದಿಂದ ಗುರುಗಳ ಸೇವೆಯನ್ನು ಮಾಡಿ ವಿದ್ಯೆಯನ್ನು ಪಡೀತಾರಲ್ಲ, ಅದರಿಂದ ನನಗೇನು ಸಂತೋಷವಾಗ್ತದೆ, ಆ ಸಂತೋಷ ನನಗಿನ್ಯಾವ ಧರ್ಮದಿಂದಲೂ ಆಗುವುದಿಲ್ಲ ಅಂತ ಕೃಷ್ಣ ಪರಮಾತ್ಮ ಅಂತಾನೆ.
ಅಂತಹ ಗುರು ಶುಶ್ರೂಷೆಯನ್ನು ಮಾಡ್ತಾ ಲೋಕಶಿಕ್ಷಣ ಮಾಡ್ತಾ ನಾನು ಇದ್ದೆ, ನೀನು ಗುರು ಶುಶ್ರೂಷೆಯನ್ನು ಮಾಡಿಕೊಂಡಿದ್ದಿ. ಕಟ್ಟಿಗೆಯನ್ನು ಯಜ್ಞಕ್ಕಾಗಿ ಸಮಿತ್ತನ್ನು ತೆಗೆದುಕೊಂಡು ಬರಬೇಕು ಅಂತ ಗುರುಗಳು ಕಳಿಸಿದರು. ಹೊರಟಿದ್ದೇವೆ. ಅಕಾಲದಲ್ಲಿ ಮಳೆಯಾಯಿತು. ಮಳೆಗಾಲ ಅಲ್ಲ, ಆದರೆ ಮಳೆಯಾಯಿತು, ಭಾರೀ ಮಳೆ ಆಯಿತು, ಮಹಾಪುರ ಬಂದು ಹೋಯಿತು, ಕತ್ತಲೆ ಆಯಿತು, ಸೂರ್ಯಾಸ್ತ ಆಯಿತು. ಎಲ್ಲಿ ನೋಡಿದ್ರಲ್ಲಿ ನೀರು, ಓಡಾಡೋ ಹಾಗಿಲ್ಲ. ಎಲ್ಲಿಯೋ ಒಂದು ಕಡೆಗೆ ನಿಂತು ಹೇಗೋ ರಾತ್ರಿಯನ್ನು ಕಳೆದಿದ್ದೇವೆ. ಗುರುಗಳು ಅಳತಾ ಅಳತಾ ಒದರ್ತಾ ಬಂದು ನಮ್ಮನ್ನು ಕರೆದುಕೊಂಡು ಅವರಂತಾರೆ, ನನಗಾಗಿ ಎಷ್ಟು ನೀವು ತ್ಯಾಗ ಮಾಡಿದ್ದೀರಿ. ಅಹೋ ಮೇ ಪುತ್ರಕಾಯೂಯಂ ಅಸ್ಮದರ್ಥೇ ಅತಿದುಃಖಿತಾ ಆತ್ಮಾ ಹಿ ಪ್ರಾಣಿನಾಂ ಪ್ರೇಷ್ಠ ತಮನಾದೃತ್ಯ ಮತ್ಪರಾಹ. ದೇಹ ಇದು ಎಲ್ಲಕ್ಕಿಂತಲೂ ಪ್ರಿಯವಾದ ವಸ್ತು. ಅಂತಹ ದೇಹವನ್ನು ಇಂತಹ ಚಳಿ, ಮಳಿ, ಗಾಳಿ, ಮಹಾಪುರ, ಸಿಡ್ಲು, ಮಿಂಚು ಇಂತಹ ಭಯಾನಕವಾದಂತಹ ಸನ್ನಿವೇಶದೊಳಗೂ ಕೂಡ ಏನೂ ಮನಸ್ಸು ವ್ಯಗ್ರ ಮಾಡಿಕೊಳ್ಳದೆ ಗುರುಗಳ ಆಜ್ಞೆ ಎಂಬ ಒಂದೇ ಒಂದು ಭಕ್ತಿಯಿಂದ ನೀವು ನಮಗಾಗಿ ಇಷ್ಟು ಕಷ್ಟವನ್ನು ಪಟ್ಟಿದ್ದೀರಲ್ಲ, ನಾನೇನು ಕೊಟ್ಟರೂ ನಿಮಗೆ ಕಡಿಮೆ ಇದೆ, ಆದರೆ ಮಾಡಬೇಕಾದದ್ದನ್ನು ನೀವು ಸರಿಯಾಗಿ ಮಾಡಿದ್ದೀರಿ. ಯದೇವ ಹಿ ಸಚ್ಶಿಷ್ಯೈಹಿ ಕರ್ತವ್ಯಂ ಗುರುನಿಷ್ಕೃತಂ ಯದ್ವೈ ವಿಶುದ್ಧ ಭಾವೇನ ಸರ್ವಾರ್ಥಾತ್ಮಾರ್ಪಣಂ ಗುರೌ. ನಿಜವಾದ ಶಿಷ್ಯರು ಗುರುಗಳಿಗೆ ಮಾಡಬೇಕಾದಂತಹದ್ದು ಏನು ಇದೆ? ಎಲ್ಲ ವಿಧವಾಗಿರತಕ್ಕಂತಹ ಸಮಗ್ರವಾದ ತಮ್ಮ ದೇಹವನ್ನು, ತಮ್ಮ ಬುದ್ಧಿ, ಮನಸ್ಸು, ಶಕ್ತಿ ಎಲ್ಲವನ್ನೂ ಅವರ ಸೇವೆಗಾಗಿ ಯಾರು ಸಮರ್ಪಣೆ ಮಾಡ್ತಾರೋ ಅವರೇ ನಿಜವಾಗಿ ಸಚ್ಶಿಷ್ಯರು. ಅಂತಹ ಶಿಷ್ಯರು ಮಾಡಬೇಕಾದ ಕರ್ತವ್ಯವನ್ನು ನೀವು ಮಾಡಿದ್ದೀರಿ. ಇವತ್ತು ಸಂತುಷ್ಟೋಹಂ ದ್ವಿಜಶ್ರೇಷ್ಠಾ ಸತ್ಯಾಸ್ಸಂತು ಮನೋರಥಾಃ ಛಂದಾಂಸ್ಯಜಾತಯಾಮಾನಿ ಭವಂತೀಹ ಪರತ್ರ ಚ. ಇದೇ ಮುಖ್ಯ. ಎದುರಿಗೆ ಕುಳಿತು ಪಾಠ ಹೇಳುವುದು ಒಂದು, ಅವರು ಮಾಡಿದ ಸೇವೆಗೆ ಪ್ರಸನ್ನರಾಗಿ ನೀನಿಷ್ಟು ದಿವಸ ಓದಿದ ವಿದ್ಯೆ ಇದು ಸಫಲವಾಗ್ತದೆ, ನಿನಗೆ ಸಂಪೂರ್ಣವಾದ ಭಗವಂತನ ಅನುಗ್ರಹವಾಗ್ತದೆ, ಬ್ರಹ್ಮಜ್ಞಾನವಾಗ್ತದೆ ಅಂತ ಅವರೇನು ಆಶೀರ್ವಾದ ಮಾಡ್ತಾರೆ, ಆ ಆಶೀರ್ವಾದ ಮಾಡಿದರೆ ಅವನು ಕಲಿತ ವಿದ್ಯೆ ಇದು ಸಫಲವಾಗ್ತದೆ. ವಿದ್ಯೆಯನ್ನು ಕಲಿಬೇಕು, ಅಧ್ಯಯನ ಮಾಡಬೇಕು. ಆದರೆ ಅಧ್ಯಯನ ಮಾಡಿದಂತಹ ವಿದ್ಯೆ ಇದು ಸಫಲವಾಗಬೇಕಾದರೆ ಗುರುಗಳ ಅನುಗ್ರಹ ಆಗಬೇಕು. ಅನುಗ್ರಹವಾಗಬೇಕಾದರೆ ಸರ್ವಾರ್ಥಾತ್ಮಾರ್ಪಣಂ, ತನ್ನ ಎಲ್ಲ ವಿಧವಾಗಿರತಕ್ಕಂತಹ ಸೇವೆಯನ್ನು ಗುರುಗಳಿಗೆ ಮಾಡಿ ಅವರನ್ನು ಸಂತುಷ್ಟರನ್ನಾಗಿ ಮಾಡಿಕೊಳ್ಳಬೇಕು. ನೀವು ಅದನ್ನು ಮಾಡಿದ್ದೀರಿ, ನಿಮ್ಮ ವಿದ್ಯೆ ಸಫಲವಾಗಲಿ ಅಂತ ನಮಗೂ ನಿನಗೂ ಎಲ್ಲರಿಗೂ ಅನುಗ್ರಹ ಮಾಡಿದ್ದಾರೆ ಸಂದೀಪನಿ ಋಷಿಗಳು, ನೆನಪಿದೆಯೇ ಅಂತ ಸುಧಾಮನಿಗೆ ಪರಮಾತ್ಮ ಕೇಳ್ತಾನೆ. ಆಗ ಅವನಂದ, ಸುಧಾಮ, ಅದು ಸರಿ, ನನಗೇನೋ ಅನುಗ್ರಹ ಮಾಡಿದರು, ಅವರ ಅನುಗ್ರಹದಿಂದ ನನಗೆ ವಿದ್ಯೆ ಸಫಲವಾಗಿದೆ, ನಿನ್ನ ಸ್ಮರಣೆ ಯಾವಾಗಲೂ ಬರ್ತದೆ, ಆದರೆ ನಿನಗ್ಯಾಕೆ ಅವರ ಆಶೀರ್ವಾದ ಬೇಕು? ಕಿಮಸ್ಮಾಭಿರನಿರ್ವೃತ್ತಂ ದೇವದೇವ ಜಗದ್ಗುರೋ ಭವತಾ ಸತ್ಯಕಾಮೇನ ಯೇಷಾಂ ವಾಸೋ ಗುರಾವಭೂತ್. ಗುರುಗಳ ಸೇವೆಯನ್ನು ನಾನು ಮಾಡಿದ್ದು ಸತ್ಯ, ನನ್ನ ಮೇಲೆ ಗುರುಗಳ ಅನುಗ್ರಹ ಮಾಡಿದ್ದೂ ಸತ್ಯ, ಆದರೆ ಅದು ಎಲ್ಲಕ್ಕೂ ಹೆಚ್ಚಾಗಿ ನಿನ್ನ ಜೊತೆಗೆ ನಾವು ಅಲ್ಲಿ ಅಷ್ಟು ದಿವಸ ವಾಸ ಮಾಡಿದ್ವಲ್ಲ, ಇನ್ನು ಅದಕ್ಕಿಂತ ಹೆಚ್ಚಿನ ಸತ್ಕರ್ಮಗಳನ್ನು ನಾನೇನು ಮಾಡಬೇಕಾದದ್ದಿದೆ.
ಯಾವ ದೇವರನ್ನು ಪಡೆಯೋದಕ್ಕಾಗಿ ನಾವು ಜ್ಞಾನ ಸಂಪಾದನೆ ಅಧ್ಯಯನ ಎಲ್ಲ ಮಾಡಬೇಕೋ ಅದೇ ದೇವರ ಜೊತೆಗೇನೇ ನಾವು ಅಧ್ಯಯನ ಮಾಡ್ತಾ ಇರುವಾಗ ಅದಕ್ಕಿಂತಲೂ ಹೆಚ್ಚಿನ ಭಾಗ್ಯ ನನ್ನದೇನು ಬೇಕಿನ್ನ? ಸಾಕ್ಷಾತ್ ವೇದ ಪ್ರತಿಪಾದ್ಯನಾದ ವೇದವೇದ್ಯನಾದ ನೀನು ಗುರುಗಳ ಹತ್ತಿರ ಅಧ್ಯಯನ ಮಾಡಿದ್ದು ಕೇವಲ ವಿಡಂಬನ, ನಮಗೆ ಮಾತ್ರ ಅದು ದೊಡ್ಡ ಅನುಗ್ರಹ ಎಂಬುದಾಗಿ ಕೃಷ್ಣ ಪರಮಾತ್ಮನಿಗೆ ಸುಧಾಮ ಹೇಳಿದ್ದಾನೆ. ಇಷ್ಟೆಲ್ಲ ಆಯಿತು. ಕೃಷ್ಣ ಪರಮಾತ್ಮ ಅಂದ, ಇಷ್ಟೆಲ್ಲ ಪಾದ್ಯ ಪೂಜಾ ಅರ್ಘ್ಯ ಪಾದ್ಯ ಎಲ್ಲ ಆಯಿತು, ಊಟ ಆಯಿತು, ವಿಶ್ರಾಂತಿ ಆಯಿತು, ನನಗೇನಾದರೂ ಕೊಡಲಿಕ್ಕೆ ತೆಗೆದುಕೊಂಡು ಬಂದಿದ್ದೀಯಾ ಅಂತ ಕೇಳಿದರೆ ಅವನಿಗೆ ಈ ಅದ್ಭುತವಾಗಿರತಕ್ಕಂತಹ ಸ್ಫಟಿಕಗಳಿಂದ ಮಾಡಿದ ಗೋಡೆಗಳು, ಮಣಿಗಳಿಂದ ಮಾಡಿದ ಕಂಬಗಳು, ಅಲ್ಲಲ್ಲಿ ಮುತ್ತಿನ ಗೊಂಚಲುಗಳು, ಎಲ್ಲ ಕಡೆಗೂ ಮಣಿಗಳಿಂದ ಹೊರಹೊಮ್ಮುವ ಪ್ರಕಾಶ, ನೂರಾರು ಜನ ದಾಸದಾಸಿಯರು, ಬಂಗಾರ ಬೆಳ್ಳಿ ಮುತ್ತು ರತ್ನ, ಎಲ್ಲಿ ನೋಡಿದರಲ್ಲಿ ಸಾಕ್ಷಾತ್ ಲಕ್ಷ್ಮಿಯೇ ನಾಟ್ಯವಾಡ್ತಾ ಇದ್ದಾಳೆ ಅಂತನ್ನುವಂತಹ ಆ ದ್ವಾರಕಾಪಟ್ಟಣದ ವೈಭವ, ಕೃಷ್ಣನ ಅಂತಃಪುರದ ಆ ದರ್ಬಾರದ ವೈಭವ, ಅದರ ಮಧ್ಯದೊಳಗೆ ಈ ಚೀಲ ತೆಗೀಲಿಕ್ಕೆ ಇವನಿಗೆ ಸಂಕೋಚ ಆಗ್ತಾ ಇದೆ. ಇಷ್ಟು ಹೊಲಸು ಅರವೆಯನ್ನು ಇಂಥಾದರ ಮಧ್ಯದೊಳಗೆ ತೆಗೆಯೋದು ಹೇಗೆ? ಆದರೆ ಕೃಷ್ಣ ಪರಮಾತ್ಮ ಸ್ವತಃ ತಾನೇ ಅದನ್ನು ಕೈಯಿಂದ ತೆಗೆದುಕೊಂಡಿದ್ದಾನೆ. ತೆಗೆದುಕೊಂಡು ಅವಲಕ್ಕಿಯನ್ನು ಒಂದು ಮುಷ್ಟಿ ಕೈಯಲ್ಲಿ ತೆಗೆದುಕೊಂಡ, ಬಾಯಿಯಲ್ಲಿ ಹಾಕ್ಕೊಂಡ. ಅಷ್ಟಕ್ಕಾಗೇನೆ ಇವನಿಗೆ ಮಹಾ ಅನುಗ್ರಹ ಆಗಿ ಹೋಯಿತು. ಎರಡನೇ ಕೈಯನ್ನು ಹಾಕ್ತಾ ಇದ್ದಾನೆ. ಆವಾಗ ಅಲ್ಲಿರುವಂತಹ ಮಿತ್ರವಿಂದ ಕೈ ಹಿಡಿತಾ ಇದ್ದಾಳೆ. ಸಾಕಿನ್ನು, ಒಂದೇ ತೆಗೆದುಕೊಂಡದ್ದು ಸಾಕು, ಇಷ್ಟಕ್ಕೆ ಅವನಿಗೆ ಬೇಕಾದಷ್ಟು ಬಂದು ಹೋಗಿದೆ ಐಶ್ವರ್ಯ, ಅವನ ಯೋಗ್ಯತೆಗೆ ಎಷ್ಟು ಬೇಕೋ ಅಷ್ಟು ಬಂದಾಗಿದೆ, ಇನ್ನು ತೆಗೆದುಕೊಳ್ಳುವುದು ಬೇಡ, ಇಷ್ಟು ಸಾಕು ಅಂತ ಹೇಳಿದಾಗ ಕೃಷ್ಣ ಪರಮಾತ್ಮ ಅದನ್ನು ಬಿಟ್ಟಿದ್ದಾನೆ. ಇದರರ್ಥ ದೇವರು ತಾನು ನೈವೇದ್ಯ ತೆಗೆದುಕೊಳ್ಳಬೇಕಾದದ್ದನ್ನು ತೆಗೆದುಕೊಂಡ, ಎಲ್ಲನೂ ದೇವರು ತೆಗೆದುಕೊಂಡ್ರೆ ಹೇಗೆ? ಮುಂದೆ ಉಳಿದವರು ತೆಗೆದುಕೊಳ್ಳಬೇಕಲ್ಲ, ರಮಾದೇವಿ, ವಾಯುದೇವರು, ಆಮೇಲೆ ಈ ಷಣ್ಮಹಿಷೆಯರು, ಇನ್ನಿತರರು ಎಲ್ಲರೂ ತಮ್ಮ ತಮ್ಮ ಭಾಗಗಳನ್ನು ಸ್ವೀಕಾರ ಮಾಡಬೇಕು ಅನ್ನೋದಕ್ಕಾಗಿ ಪರಮಾತ್ಮ ಅದನ್ನು ಬಿಟ್ಟ ಎಂಬುದಾಗಿ ನಾವು ತಿಳಿಯಬೇಕು. ಇಲ್ಲಿ ವ್ಯಾಖ್ಯಾನಕಾರರು ತಮ್ಮ ಅಭಿಪ್ರಾಯವನ್ನು ತಿಳಿಸ್ತಾರೆ. ನೈವೇದ್ಯದಲ್ಲಿ ಒಂದು ಕ್ರಮ ಇದೆ. ಪರಮಾತ್ಮ ಯಾವುದೇ ಒಂದು ವಸ್ತುವನ್ನು ನಾವು ದೇವರಿಗೆ ಸಮರ್ಪಣೆ ಮಾಡಿದರೆ ಆ ವಸ್ತುವಿನೊಳಗಿರುವ ತನ್ನದೇ ಆದ ರೂಪವನ್ನು ದೇವರು ತಾನು ಸ್ವೀಕಾರ ಮಾಡ್ತಾನೆ. ಲಕ್ಷ್ಮೀದೇವಿಯ ರೂಪವನ್ನು ವಾಸನೆ ನೋಡ್ತಾನೆ, ಅದನ್ನೇ ಲಕ್ಷ್ಮೀದೇವಿಗೆ ಬಿಡ್ತಾನೆ, ಅದನ್ನು ಅವಳು ಸ್ವೀಕಾರ ಮಾಡ್ತಾಳೆ. ಇನ್ನುಳಿದ ದೇವತೆಗಳ ಸ್ವರೂಪವನ್ನು, ಜಡವಾದ ಆ ವಸ್ತುವನ್ನು ಬರೀ ಪರಮಾತ್ಮ ನೋಡಿ ಬಿಡ್ತಾನಷ್ಟೆ. ಅದನ್ನು ಆಗ್ರಹಣ ದೃಷ್ಟ್ಯಾಖ್ಯ ಭೋಗತ್ರಯ ವಿಭಾಗತಃ, ಮೂರು ತರಹದ ಭೋಗಗಳನ್ನು ದೇವರು ಮಾಡ್ತಾನೆ. ಒಂದನ್ನು ತಾನು ಸ್ವೀಕಾರ ಮಾಡ್ತಾನೆ, ತಿಂತಾನೆ, ಇನ್ನೊಂದನ್ನು ವಾಸನೆ ನೋಡ್ತಾನೆ, ಮತ್ತೊಂದನ್ನು ಬರೀ ನೋಡ್ತಾನೆ.
ಪರಮಾತ್ಮ ಒಂದು ಮುಷ್ಟಿಯನ್ನು ತೆಗೆದುಕೊಂಡ, ಇದರರ್ಥ ವ್ಯಾಖ್ಯಾನಕಾರರ ಅಭಿಪ್ರಾಯ ಒಂದು ಮುಷ್ಟಿ ಹೀಗೆ ತೆಗೆದುಕೊಂಡ ಅಂತಲ್ಲ. ಏಕಾಂ ಮುಷ್ಟಿಂ ಅಂದರೆ ಏಕಾಂ ಮುಷ್ಟಿಂ ತನ್ನ ಜೊತೆಗೆ ಏಕ ಅಂದರೆ ಅಭಿನ್ನವಾದ ಮುಷ್ಟಿ ಅಂದರೆ ತನ್ನದೇ ಆದ ಒಂದು ರೂಪವನ್ನು ತಾನು ತೆಗೆದುಕೊಂಡ. ಒಂದು ಅವಲಕ್ಕಿಯ ಉದಾಹರಣೆಗೆ ನಿಮಗೆ ಹೇಳಬೇಕು ಅಂದರೆ, ಒಂದು ಅವಲಕ್ಕಿಯ ಒಂದು ಮುಷ್ಟಿ ಅಂತಂದರೆ ಅದರೊಳಗೆ ಆ ಅವಲಕ್ಕಿಯಂತೇನೇ ಇರುವ ಪರಮಾತ್ಮ ಇದ್ದಾನೆ, ಅದರಂತೇನೆ ಲಕ್ಷ್ಮೀದೇವಿ ಇದ್ದಾಳೆ, ವಾಯುದೇವರಿದ್ದಾರೆ, ದೇವತೆಗಳಿದ್ದಾರೆ. ಒಂದು ಹಣ್ಣಿದ್ರೆ, ಒಂದು ಬಾಳೆಹಣ್ಣು ಇಟ್ಟರೆ ದೇವರೆದುರಿಗೆ ಆ ಬಾಳೆಹಣ್ಣು ಯಾವ ಆಕಾರದಲ್ಲಿದೆ ಅದೇ ಆಕಾರದಲ್ಲಿ ಅದೇ ತರಹದ ಗಂಧ, ಅದೇ ತರಹದ ರಸ, ರುಚಿ ಇರುವಂತಹ ದೇವತೆ ಅಭಿಮಾನಿ ಒಳಗಿರ್ತಾಳೆ. ಆ ಅಭಿಮಾನಿ ದೇವತೆಯೊಳಗೆ ವಾಯುದೇವರು, ವಾಯುದೇವರಲ್ಲಿ ಲಕ್ಷ್ಮೀ, ಲಕ್ಷ್ಮೀದೇವಿಯಲ್ಲಿ ಮತ್ತೆ ಪರಮಾತ್ಮ, ಅವರೆಲ್ಲರೂ ಅದೇ ರೀತಿಯಾಗೇ ಇರ್ತಾರೆ. ಹೀಗಾಗಿ ನಾವು ಕೊಟ್ಟಂತಹ ಬಾಳೆಹಣ್ಣನ್ನು ಪರಮಾತ್ಮ ಸ್ವೀಕಾರ ಮಾಡೋದು ಅಂದರೆ ಅದರೊಳಗಿರುವಂತಹ ತನ್ನದೇ ಆದ ರೂಪವನ್ನು ತಾನು ಸ್ವೀಕಾರ ಮಾಡ್ತಾನೆ. ಅದರೊಳಗಿರುವ ಲಕ್ಷ್ಮೀದೇವಿಯ ರೂಪವನ್ನು ತಾನು ಆಘ್ರಾಣನ ಮಾಡ್ತಾನೆ, ಅದನ್ನು ಹಾಗೇ ಬಿಡ್ತಾನೆ ವಾಸನೆ ನೋಡಿ. ತನ್ನದೇ ರೂಪವನ್ನು ತಾನು ಲಕ್ಷ್ಮೀ ಸ್ವೀಕಾರ ಮಾಡ್ತಾಳೆ. ವಾಯುವಾದಿ ದೇವತೆಗಳ ರೂಪವನ್ನು ಪರಮಾತ್ಮ ಬರೀ ನೋಡಿ ಬಿಡ್ತಾನೆ, ಅದನ್ನು ಅವರು ಸ್ವೀಕಾರ ಮಾಡ್ತಾರೆ. ನಾವು ತಿನ್ನುವ ಜಡವಾದ ಪದಾರ್ಥವನ್ನು ದೇವರು ನೋಡಿ ಬಿಟ್ಟಿರ್ತಾನೆ, ಅದನ್ನು ನಮಗೆ ಯೋಗ್ಯವಾದದ್ದು. ಜಡಮತಿಗಳಾದ ನಾವು ಜಡವಾದ ವಸ್ತುವನ್ನು ನಾವು ಸ್ವೀಕಾರ ಮಾಡ್ತೇವೆ. ಆದರೆ ಭಗವಂತ ಮಾತ್ರ ತನ್ನದೇ ಆದಂತಹ ಅನಂತವಾದ ರಸದಿಂದ ಯುಕ್ತವಾದ, ಅನಂತ ಸೌಗಂಧ್ಯಯುಕ್ತವಾದಂತಹ ತನ್ನ ಸ್ವರೂಪವನ್ನೇ ತಾನು ಸ್ವೀಕಾರ ಮಾಡ್ತಾನೆ ಎಂಬುದಾಗಿ ಹೇಳ್ತಾರೆ. ಆ ರುಚಿ ನಮಗೂ ನಿಮಗೂ ಗೊತ್ತೇ ಇಲ್ಲ. ಈ ಜಡವಾದ ಮಣ್ಣಿನಿಂದ ಬೆಳೆದ ಹಣ್ಣು ಹೇಗೆ ಅಂತ ನಮಗೆ ಗೊತ್ತು, ಆದರೆ ಆ ಚೈತನ್ಯಮಯವಾದಂತಹ ಹಣ್ಣಿನ ರುಚಿ ಅದು ದೇವರಿಗೆ ಗೊತ್ತು. ಆ ಭಗವಂತ ಸ್ವೀಕಾರ ಮಾಡ್ತಾನೆ. ಅದು ಏಕ, ದೇವರು ಬೇರೆ, ಆ ಹಣ್ಣು ಬೇರೆ ಅಲ್ಲ. ದೇವರೇ ಹಣ್ಣಿನೊಳಗೆ ತನ್ನದೊಂದು ರೂಪ ಇಟ್ಟಿದ್ದಾನೆ, ಅದು ದೇವರೇ. ಹಾಗೆ ಈ ಅವಲಕ್ಕಿಯ ಮುಷ್ಟಿಯಲ್ಲಿ ಪರಮಾತ್ಮ ತನ್ನದೇ ಆದಂತಹ ಒಂದು ರೂಪವನ್ನಿಟ್ಟಿದ್ದಾನಲ್ಲ, ಅದು ದೇವರೇ. ಅದು ಏಕ ಅಂದರೆ, ಏಕ ಅಂದರೆ ಒಂದು ಅಲ್ಲ, ತನ್ನಿಂದ ಒಂದು, ತಾನೇ ಅಂತ ಅರ್ಥ. ತನ್ನಿಂದ ಐಕ್ಯವನ್ನು ಹೊಂದಿದ ತನ್ನದೇ ಆದಂತಹ ಒಂದು ಮುಷ್ಟಿ ಏನಿದೆ, ಆ ಸ್ವಾಖ್ಯವಾದಂತಹ ರಸ, ಅದನ್ನು ಪರಮಾತ್ಮ ಸ್ವೀಕಾರ ಮಾಡಿದ. ಏಕಾಂ ಮುಷ್ಟಿಂ ಸಕೃಜ್ಜಗ್ಧ್ವಾ. ಆಮೇಲೆ ಏನು ಮಾಡಿದ? ದ್ವಿತೀಯಾಂ ಜಗ್ಧುಮಾದದೆ, ಎರಡನೇದನ್ನು ತಿನ್ನಬೇಕು ಅಂತ ಹೊರಟ ಅಲ್ಲ, ಎರಡನೇದನ್ನು ತಿನ್ನಬೇಕು ಅಂತ ಹೊರಡಲೇ ಇಲ್ಲ. ದೇವರು ತಿನ್ನಬೇಕು ಅಂತ ಹೊರಟ, ಅವಳು ಬೇಡ ಅಂದ್ಲು ಅಂದ್ರೆ ಇವನ ಸತ್ಯ ಸಂಕಲ್ಪ ಆಗೋದು ಹೇಗೆ? ತಿನ್ನಬೇಕು ಅಂತ ಹೊರಡಲಿಲ್ಲ ದೇವರು. ಜಗ್ಧುಮ್ ಅಂದರೆ ತಿನ್ನಿಸುವುದಕ್ಕೆ ಹೊರಟ ಅಂತ ಅರ್ಥ. ಮತ್ತೆ ತಿನ್ನಿಸುವುದಕ್ಕೆ ಹೊರಟ ಅನ್ನೋದಾದರೆ ತಿನ್ನಲು ಹೊರಟ ಅಂತ ಯಾಕೆ ಅನ್ನಬೇಕು ಅಂದ್ರೆ ಅದು ಸ್ವಾತಂತ್ರ್ಯ ತೋರಿಸ್ತದೆ. ಅವಳು ತಿನ್ನಬೇಕು ಅಂದ್ರೂ ಒಳಗೆ ನಿಂತಿವನೇ ತಿನ್ನಿಸ್ಬೇಕಲ್ಲ ಅನ್ನೋದಕ್ಕೋಸ್ಕರವಾಗಿ ತಿನ್ನೋದಕ್ಕೆ ಹೊರಟ ಅಂತ. ಈಗ ಉದಾಹರಣೆಗೆ ಯಾರೋ ಒಬ್ಬರು ಉಪನ್ಯಾಸ ಮಾಡ್ತಿರ್ತಾರೆ, ಏನೇನೇನೂ ಮಾಡ್ಲಿಕ್ಕೆ ಬರೋದಿಲ್ಲ, ಅವ್ರ ಭಾಷಾನೇ ಬರೋದಿಲ್ಲ. ಹಿಂದೆ ನಿಂತು ಒಬ್ಬರು ಹೇಳಬೇಕು, ಇವನು ಅವನಿಗೆ ಹೇಳಿದ್ದನ್ನು ಕೇಳಿ ಅನ್ನಬೇಕು. ಹಾಗೆ ಮಾಡಿದರೆ ಏನಂತಾರೆ, ಇವತ್ತು ಉಪನ್ಯಾಸ ಯಾರದಾಯಿತು ಅಂದರೆ, ಇವ್ರದೇನಲ್ಲೇ ಅಲ್ಲ, ಹಿಂದೆ ನಿಂತಿದ್ರಲ್ಲ ಅವರೇ ಮಾಡಿದರು ಅಂತ. ಯಾಕೆ ಅವರೇ, ಯಾಕೆ ಇವರು ಮಾಡಿದ್ದಾರಲ್ಲ ಅಂದರೆ ಮಾಡಿದ್ರು ಮಾಡದೇ ಇದ್ದ ಹಾಗೆ. ಯಾಕೆ ಅಂದರೆ ಎಲ್ಲವನ್ನೂ ಅವನು ಆಡಿ ಇವನ ಕಡೆಯಿಂದ ಆಡಿಸೋದಾದರೆ ಇವನೇನು ಮಾಡಿದ ಹಾಗೆ ದೊಡ್ಡದು. ಹಾಗಂತೆ ಬೈಲು. ಹಾಗೆ ದೇವರೇ ಒಳಗೆ ನಿಂತು ತಿಂದು ತಿನಿಸುವುದಾದರೆ ಇವನು ತಿಂದದ್ದು ಲೆಕ್ಕವೇ ಅಲ್ಲ, ಅವನೇ ತಿಂದಂತೆ ಅನ್ನೋ ಅರ್ಥದೊಳಗೆ ದ್ವಿತೀಯಾಂ ಜಗ್ಧುಮಾದದೆ ಅಂದರೆ ದ್ವಿತೀಯಾಂ ತನ್ನಿಂದ ಭಿನ್ನವಾದ, ದ್ವಿತೀಯ ಅಂದರೆ ಎರಡನೇದಲ್ಲ, ದ್ವಿತೀಯ ತನ್ನಿಂದ ಭಿನ್ನವಾದಂತಹ ಎರಡನೆಯ ಮುಷ್ಟಿ ಅಂದರೆ ಅದು ಲಕ್ಷ್ಮೀ ಸ್ವರೂಪವಾದ ಮುಷ್ಟಿ. ಅದನ್ನೇನು ಮಾಡಿದ? ದ್ವಿತೀಯಾಂ ಜಗ್ಧುಂ, ತನಗೆ ಎರಡನೇದವಳಾದ ತನ್ನ ಹೆಂಡತಿಯಾದಂತಹ ಲಕ್ಷ್ಮೀದೇವಿಗೆ ತಿನ್ನಿಸುವುದಕ್ಕೆ ಆದದೆ, ಒಳಗೆ ತಿಂದ ಅಲ್ಲ, ಮೂಗಿನ ಹತ್ತಿರ ತೆಗೆದುಕೊಂಡ. ಯಾಕಂದ್ರೆ ವಾಸನೆ ನೋಡಿ ಕೊಡಬೇಕಲ್ಲ ಅವಳಿಗೆ, ತಾನು ತಗೊಳ್ಳೋದನ್ನು ತಿನ್ನಬೇಕು, ಅವಳಿಗೆ ವಾಸನೆ ಕೊಡಬೇಕು, ನೋಡಿ ಕೊಡಬೇಕು. ದ್ವಿತೀಯಾಂ ಜಗ್ಧುಂ, ತನಗೆ ಹೆಂಡತಿಯಾದ ಲಕ್ಷ್ಮೀದೇವಿಗೆ ಎರಡನೆಯದಾದಂತಹ ತನ್ನಿಂದ ಭಿನ್ನವಾದ ಸ್ವರೂಪವನ್ನು ತಿನ್ನಿಸುವುದಕ್ಕಾಗಿ ಆದದೆ ಮೂಗಿನ ಹತ್ತಿರ ತೆಗೆದುಕೊಂಡ ಅಷ್ಟೇ. ವಾಸನೆ ನೋಡಿದ, ಇನ್ನೇನು ಕೊಡಬೇಕು ಅಂತ ಇದ್ದ ದೇವರು. ಆದರೆ ಅವಳು ವಿಚಾರ ಮಾಡಿದ್ಲು, ಮತ್ತು ದೇವರು ತಾನು ತಗೊಂಡ ಮೇಲೆ ನಮಗೆ ಕೊಡೋದು ಅಂತನ್ನೋದು ಸಿದ್ಧಿ ಇರ್ತದೆ. ಕೊಡೋದು ಅಂತನ್ನೋದು ಸಿದ್ಧ ಇದ್ದಾಗ ತಯಾರಾಗಿ ಹತ್ತಿರ ಬಂದು ನಿಲ್ಲಬೇಕೇ ಹೊರತು ಕರೀಲಿ ಕರೆದಾಕ ನೋಡೋಣ ಕೊಡೋಣ ಅಂತ ಕಾಯ್ತಾ ಕುಳಿಯೋದು ಇದು ಧರ್ಮ ಅಲ್ಲ. ಅದನ್ನು ತಿಳಿದು ಲಕ್ಷ್ಮೀದೇವಿ ಏನು ಮಾಡಲಿ ಅಂದ್ರೆ ಹತ್ತಿರ ಬಂದು ಕೈ ಹಿಡಿದು ಕೊಟ್ಬಿಡು ಹಾಗಾದರೆ ಅಂತ. ನನಗೆ ಕೊಡೋ ಸಲುವಾಗೇನೆ ವಾಸನೆ ನೋಡಿದ್ದಾನೆ ಅಂದಮೇಲೆ ಹತ್ತಿರ ಇದ್ದು ಶೀಘ್ರದಲ್ಲಿ ಇಸುಕೊಳ್ಳೋದು ನನ್ನ ಧರ್ಮ. ಕೊಡಲಿ ಕರೀಲಿ ನೋಡೋಣ, ಹೀಗೆಲ್ಲ ವಿಚಾರ ಮಾಡೋದು ಇದು ಸರಿಯಾದದ್ದಲ್ಲ ಅಂತ ಆ ಪರಮಭಕ್ತಳಾದ ಲಕ್ಷ್ಮೀದೇವಿ ಹತ್ತಿರ ಹೋಗಿ ಹಿಡಿದಲೇ ಹೊರತು ದೇವರು ತಿನ್ಲಿಕ್ಕೆ ಹೊಂಟಿದ್ದ ಕೈ ಹಿಡಿದು ಕಸ್ಕೊಂಡ್ಲು ಅಂತಲ್ಲ. ದೇವರು ಕೊಡ್ಲಿಕ್ಕೆ ಹೊಂಟಿದ್ದ, ವಾಸನೆ ನೋಡಿದ್ದ, ಇನ್ನೇನು ಕೊಡಬೇಕು ಅನ್ನೋದರೊಳಗೆ ಮತ್ತು ಮತ್ತೊಬ್ಬರಾದರೂ ದೂರ ಕೈ ಹಿಡಿತಾರೆ, ಹೆಂಡತಿ ಅನ್ನೋದಕ್ಕೆ ಸಲಗೆಯಿಂದ ಕೈ ಹಿಡಿದು ಇಸ್ಕೊಂಡ್ಲಿ ಇಷ್ಟೇ ಹೊರತು ಪರಮಾತ್ಮನಿಗೆ ವಿರೋಧ ಮಾಡಿದ್ಲು ಅಂತ ತಿಳಿಬೇಡ್ರಿ ಅಂತ ವ್ಯಾಖ್ಯಾನಕಾರರು ತಿಳಿಸ್ತಾರೆ. ಅದರೊಳಗೂ ಮುಖ್ಯವಾದ ಭಾಗ ಲಕ್ಷ್ಮೀದೇವಿಗೆ, ಆಮೇಲೆ ಯಾರವರು ನಮ್ಮ ವಾಯುದೇವರಿಗೆ, ಆಮೇಲೆ ಈ ಷಣ್ಮಹಿಷಿಯರು, ಅದರ ಪೈಕಿ ಒಬ್ಬಳಾದ ಮಿತ್ರವಿಂದಾಳಿಗೆ ಬಂದದ್ದು ಬರೀ ನೋಡಿದ ಭಾಗವನ್ನು ಅವರಿಗೆ ಕೊಟ್ಟ ಎಂಬುದಾಗಿ ಅರ್ಥ ಮಾಡಿಕೊಳ್ಳಬೇಕು ಅಂತ ಹೇಳ್ತಾರೆ. ಹೀಗೆ ಆ ಪರಮಾತ್ಮ ಅವಳಿಗೆ ಬೇಕಾದಂತಹದ್ದನ್ನು ಕೊಟ್ಟಿದ್ದಾನೆ. ಬ್ರಾಹ್ಮಣಸ್ಥಾಂತರಜನೀಂ ಉಷಿತ್ವಾಚ್ಯುತ ಮಂದಿರೇ, ಅವತ್ತೊಂದು ರಾತ್ರಿ ಸುಖವಾಗಿ ಕಳೆದಿದ್ದಾನೆ. ಊಟ ಮಾಡಿ ಬೇಕಾದಷ್ಟು ವಿಹಾರ ಮಾಡಿ ರಾತ್ರಿಯೆಲ್ಲ ಕೃಷ್ಣನ ಜೊತೆಗೆ ಬೇಕಾದಷ್ಟು ಹರಟೆ ಹೊಡೆದು ಮಲಗಿಕೊಂಡು ಎದ್ದಾನೆ. ಆಮೇಲೆ ಕೃಷ್ಣ ಪರಮಾತ್ಮನ ಸ್ತೋತ್ರವನ್ನು ಮಾಡಿ ಅವನ ಅನುಜ್ಞೆಯನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟ. ಹೊರಟ ಮೇಲೆ ಪರಮಾತ್ಮನ ಆತಿಥ್ಯ, ಅವನು ಮಾಡಿದ ಉಪಚಾರ, ಅವನ ಸರ್ವೋತ್ತಮನಾದ ಭಗವಂತ ಕೆಳಗಿಳಿದು ಬಂದು ನನಗೆ ಪಾದಪೂಜೆ ಮಾಡಿದ, ನಮಸ್ಕಾರ ಆಲಿಂಗನ ಮಾಡಿಕೊಂಡ, ಕೂಡಿಸಿದ, ಇಷ್ಟೆಲ್ಲ ಮಾಡಿದನಲ್ಲ.
ವಕ್ಷಸ್ಥಲದಲ್ಲಿ ಸಾಕ್ಷಾತ್ ಲಕ್ಷ್ಮಿಯನ್ನು ಧಾರಣ ಮಾಡಿದಂತಹ ಶ್ರೀಧರ ಅವನು ನನ್ನಂತಹ ದರಿದ್ರನನ್ನು ಆಲಿಂಗನ ಮಾಡಿಕೊಂಡ. ಎಂತಹ ಕಾರುಣ್ಯ ಆ ಪರಮಾತ್ಮನದು. ಆದರೆ ನನ್ನ ಹೆಂಡತಿ ಹೇಳಿದ್ಲು, ಭೇಟಿ ಆದರೆ ಸಾಕು ನಿನಗೆ ಬೇಕಾದಷ್ಟು ಸಂಪತ್ತನ್ನು ಕೊಡ್ತಾನೆ ಅಂತ. ಸಂಪತ್ತು ಮಾತ್ರ ಏನು ಕೊಡಲಿಲ್ಲ, ಇದು ದೊಡ್ಡ ಅನುಗ್ರಹನೇ ಮಾಡಿದ ದೇವರು. ಅಧನೋಯಂ ಧನಂ ಪ್ರಾಪ್ಯ ಮಾದ್ಯನ್ ಉಚ್ಚೈರ್ನಮಾಂ ಸ್ಮರೇತ್ ಇತಿ ಕಾರುಣಿಕೋ ನೂನಂ ಧನಂ ಮೇ ಭೂರಿನಾ ದದಾತ್. ನಾನೇನಾದರೂ ಸಂಪತ್ತು ಬಂದರೆ ಮತ್ತೆ ಅಹಂಕಾರಕ್ಕೆ ವಶನಾಗಿ ಪರಮಾತ್ಮನನ್ನು ಮರೆಯಬಹುದು, ಧರ್ಮವನ್ನು ಬಿಡಬಹುದು, ಉನ್ಮಾದದಲ್ಲಿ ಸಜ್ಜನರನ್ನು ಜ್ಞಾನಿಗಳನ್ನು ತಿರಸ್ಕಾರ ಮಾಡಿ ಪಾಪಗಳನ್ನು ಗಳಿಸಬಹುದು ಅನ್ನೋದಕ್ಕೋಸ್ಕರವಾಗಿ ನನಗೆ ಸಂಪತ್ತು ಕೊಡದೆ ದೇವರು ಬಹಳ ದೊಡ್ಡ ಅನುಗ್ರಹ ಮಾಡಿದ ಅಂತ ದೇವರ ಸ್ಮರಣೆಯನ್ನೇ ಮಾಡ್ತಾ ಬರ್ತಾನೆ. ಬಂದು ನೋಡಿದರೆ ಮನೆ ಗುರುತು ಸಿಗ್ತಾ ಇಲ್ಲ. ಭಾರಿ ಭಾರಿ ಉದ್ಯಾನಗಳು, ಬೇಕಾದಷ್ಟು ಸರೋವರಗಳು, ಭಾರಿ ಅರಮನೆಯಾದಂತೆ ದೊಡ್ಡದಾದ ಅರಮನೆ, ನೂರಾರು ಜನ ದಾಸದಾಸಿಯರು, ಒಳ್ಳೆ ಮುತ್ತು ರತ್ನಗಳಿಂದ ತೂಗಾಡುವಂತಹ ಗೊಂಚಲುಗಳು, ಮಣಿಗಳು, ಎಲ್ಲವೂ ಬಂಗಾರ, ಬೆಳ್ಳಿ, ವಜ್ರ ಇವುಗಳಿಂದಲೇ ಮಾಡಿದಂತಹ ಅರಮನೆ ನೋಡ್ತಾ ಇದ್ದಾನೆ. ನೋಡಿದರೆ ಅವನಿಗೆ ಆಶ್ಚರ್ಯವಾಗಿದೆ. ಅವಳು ಮೈತುಂಬ ಆಭರಣಗಳನ್ನು ಹಾಕಿಕೊಂಡು ಒಳ್ಳೆ ಸ್ಫುರದ್ರೂಪಿಣಿಯಾಗಿ ದಾಸದಾಸಿಯರ ಮಧ್ಯದಲ್ಲಿ ಹೆಂಡತಿ ಬಂದರೆ ಹೆಂಡತಿ ಹೌದೋ ಅಲ್ಲೋ ಅಂತ ಗುರುತು ಸಿಗಲಿಲ್ಲ ಅವನಿಗೆ. ಯಾರೋ ಬಂದಿದ್ದಾರೆ ಅಂತ ದೂರ ಸರಿತಾ ಇದ್ದಾನೆ ಪಾಪ. ಯಾರೋ ಒಳ್ಳೆಯ ಉತ್ಸವ ಇರಬಹುದು, ಸಮಾರಂಭ ಇರಬಹುದು, ನಾನು ಕೃಷ್ಣನ ಸ್ಮರಣೆ ಮಾಡ್ತಾ ಮಾಡ್ತಾ ಹಾದಿ ತಪ್ಪಿ ಎಲ್ಲಿಯೋ ಬಂದಿದ್ದೇನೋ ಏನೋ ಇನ್ನೊಬ್ಬರ ಮನೆ ಹತ್ರ ಅಂತ ಹೇಳಿ ನಾಚಿಕೆಯಿಂದ ತಗ್ಗಿಸಿದರೆ ಅವಳು ಪಾದಕ್ಕೆ ಬಿದ್ದು ನಮಸ್ಕಾರ ಮಾಡ್ತಾಳೆ. ನನ್ನನ್ನು ನೋಡಿ ಯಾಕೆ ನಾಚ್ತೀರಿ, ನಾನು ನಿನ್ನ ಹೆಂಡತಿ, ಪರಮಾತ್ಮನ ಅನುಗ್ರಹದಿಂದ ಈ ಭಾಗ್ಯ ಬಂದಿದೆ ಅಂತ ಹೇಳ್ತಾಳೆ. ಎಂತಹ ಹಾಸಿಗೆ, ಏನು ಮನೆ ವರ್ಣನೆ ಮಾಡ್ತಾರೆ. ಪಯಃಫೇನ ನಿಭಾಶ್ರಯ್ಯಾಹ, ಹಾಲಿನ ಮೇಲಿನ ಬುರುಗು ಹೇಗಿರಬೇಕೋ ಅಂತಹ ಹಾಸಿಗೆಗಳಂತೆ, ಅಷ್ಟು ಮತ್ತು ಶ್ರೇಷ್ಠವಾದಂತಹ ಹಾಸಿಗೆಗಳು, ಆನೆಯ ದಂತದಿಂದ ಮಾಡಿದಂತಹ ಮಂಚಗಳು, ಎಲ್ಲ ಕಡೆಗೂ ಬಂಗಾರದ ವಜ್ರದ ಚೌಕಟ್ಟುಗಳು, ಇವುಗಳನ್ನೆಲ್ಲ ನೋಡಿ ಅವನು ಆಶ್ಚರ್ಯಪಟ್ಟಿದ್ದಾನೆ. ಎಷ್ಟು ಅನುಗ್ರಹ ಮಾಡಿದ ದೇವರು, ನನಗೇನು ಕೊಡದೆ ಹಾಗೆ ಕಳಿಸಿದ ಅಂತ ನಾನು ತಿಳಿದೆ. ಆದರೆ ಪರಮಾತ್ಮ ಕಿಂಚಿತ್ ಕರೋತ್ಯುರ್ವಪಿ ಯತ್ ಸ್ವದತ್ತಂ ಸುಹೃತ್ಕೃತಂ ಫಲ್ಗ್ವಪಿ ಭೂರಿಕಾರಿ ಮಯೋಪನೀತಂ ಪೃಥುಕೈಕಮುಷ್ಟಿಂ ಪ್ರತ್ಯಗ್ರಹೀತ್ ಪ್ರೀತಿಯುತೋ ಮಹಾತ್ಮ. ಪ್ರೀತಿ ಇಲ್ಲದೆ ಕೊಟ್ಟರೆ ಎಷ್ಟು ಕೊಟ್ಟರೂ ಅದನ್ನು ಬಹಳ ಸ್ವಲ್ಪ ಮಾಡಿ ಅದಕ್ಕೆ ಅಲ್ಪ ಫಲ ಕೊಟ್ಟು ಕಳಿಸ್ತಾನೆ. ಪ್ರೀತಿಯಿಂದ ಕೊಟ್ಟರೆ ಸ್ವಲ್ಪೇ ಕೊಟ್ಟರೂ ಅದನ್ನು ಬಹಳ ಫಲವನ್ನಾಗಿ ಪರಮಾತ್ಮ ಪ್ರತಿಯಾಗಿ ನಮಗೆ ಕೊಡ್ತಾನೆ. ಅದಕ್ಕೆ ಇದೇ ಸಾಕ್ಷಿ. ಒಂದು ಮುಷ್ಟಿ ಅವಲಕ್ಕಿ ಒಯ್ದದ್ದು ನಾನು 4, ಆದರೆ ಅದರೊಳಗೆ ಅವನು ತಗೊಂಡದ್ದು ಒಂದು ಮುಷ್ಟಿ ಅವಲಕ್ಕಿಯನ್ನು ತಾನು ಸ್ವೀಕಾರ ಮಾಡಿದರೂ ಕೂಡ ನನಗೆ ಇಂತಹ ಅಪಾರವಾದ ಐಶ್ವರ್ಯವನ್ನು ಪರಮಾತ್ಮ ಕೊಟ್ಟಿದ್ದಾನೆ ಅಂದರೆ ಭಕ್ತಿಯಿಂದ ನಾವು ಸ್ವಲ್ಪೇ ಸೇವೆ ಮಾಡಿದರೂ ದೇವರು ಎಷ್ಟು ಅನುಗ್ರಹ ಮಾಡ್ತಾನೆ ಎನ್ನುವುದಕ್ಕೆ ಇದು ಸಾಕ್ಷಿ ಎಂಬುದಾಗಿ ವರ್ಣನೆಯನ್ನು ಮಾಡ್ತಾನೆ. ತಸ್ಯೈವ ಮೇ ಸೌಹೃದ ಸಖ್ಯ ಮೈತ್ರಿ ದಾಸ್ಯಂ ಪುನರ್ಜನ್ಮನಿ ಜನ್ಮನಿ ಸ್ಯಾತ್ ಮಹಾನುಭಾವೇನ ಗುಣಾಲಯೇನ ವಿಷಜ್ಜತಸ್ತತ್ಪುರುಷ ಪ್ರಸಂಗಃ.
ಆ ಐಶ್ವರ್ಯ ಇಷ್ಟಿದ್ದರೂ ಕೂಡ ಐಶ್ವರ್ಯದ ಭೋಗ ಮಾಡುವ ಮೊದಲು ನಾನು ದೇವರಿಗೆ ಕೇಳುವುದಿಷ್ಟೇ, ಈ ಜನ್ಮದಲ್ಲಿ ಅಲ್ಲ, ಜನ್ಮಾಂತರದಲ್ಲಿ ಅಲ್ಲ, ಪ್ರತಿ ಜನ್ಮಗಳಲ್ಲಿಯೂ ಕೂಡ ಇದೇ ಪರಮಾತ್ಮನ ಸಖ್ಯ, ಅದೇ ಪರಮಾತ್ಮನ ದಾಸ್ಯ, ಇದೇ ಭಗವಂತನ ಸೇವೆಯನ್ನು ಮಾಡುವ ಸೌಭಾಗ್ಯ ನನಗೆ ದೊರಕಲಿ ಸಾಕು, ಇನ್ನೇನು ಬೇಡ ಎಂಬುದಾಗಿ ಆ ಪರಮಾತ್ಮನನ್ನು ಸ್ಮರಣೆ ಮಾಡ್ತಾ ಏನೇ ಭೋಗ ಮಾಡಲಿ, ಒಂದು ಲೋಟ ನೀರು ಕುಡಿಲಿ, ಒಂದು ಹಾಲು ಕುಡೀಲಿ, ಬಂಗಾರದ ಥಾಲಿ ಒಳಗೆ ಕುಡೀಲಿ, ಬೆಳ್ಳಿ ಥಾಲಿ ಒಳಗೆ ಕುಡೀಲಿ, ಮಲಗಲಿ, ಉದ್ಯಾನದಲ್ಲಿ, ವನದಲ್ಲಿ, ತೋಟದಲ್ಲಿ, ಸರೋವರದಲ್ಲಿ ಹೋಗಲಿ, ವಿಹಾರ ಮಾಡಲಿ, ಏನೇ ನೋಡಲಿ, ಏನೇ ತಿನ್ನಲಿ, ಪ್ರತಿಯೊಂದನ್ನೂ ದೇವರಿಗೆ ಸಮರ್ಪಣೆ ಮಾಡ್ತಾ ಇದ್ದಾನೆ. ಪದೇ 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 ದೇವರಿಗೆ ಸಮರ್ಪಣೆ ಮಾಡ್ತಾ ಇದ್ದಾನೆ. ನೋಡ್ರಿ, ಇಷ್ಟು ಖಾತ್ರಿ ಇತ್ತು ಅಂತೆ ದೇವರು ಈ ಭಕ್ತನಿಗೆ ಸಂಪತ್ತು ಕೊಟ್ಟ. ಸಂಪತ್ತು ಕೊಟ್ಟರೂ ಇವನಿಗಿನ್ನ ಅಹಂಕಾರ ಬರೋದಿಲ್ಲ, ಆ ಸ್ಟೇಜಿಗೆ ಮುಟ್ಟಿದ್ದಾನೆ, ಆ ಪಕ್ವತೆ ಇವನಲ್ಲಿ ಬಂದಿದೆ ಅಂತ ಖಾತ್ರಿ ಆದದ್ದಕ್ಕೆ ದೇವರು ಸಂಪತ್ತು ಕೊಟ್ಟಿದ್ದ. ಅದನ್ನು ಅವನು ಮಾಡಿ ತೋರಿಸ್ತಾ ಇದ್ದಾನೆ. ವಿಷಯಾನ್ ಜಾಯಯ ತ್ಯಕ್ತ್ವಾ ಬುಭುಜೆ ನಾತಿಲಂಪಟಃ. ವಿಷಯಾಸಕ್ತನಾಗದೆ ಭೋಗವೇನೋ ಮಾಡಿದ, ಆದರೆ ಎಲ್ಲವನ್ನೂ ಭಗವಂತನಿಗೆ ಸಮರ್ಪಣೆ ಮಾಡಿ ದೇವರೇ ಕೊಟ್ಟದ್ದು ಅಂತ ಸ್ಮರಣೆ ಮಾಡ್ತಾ ಮಾಡ್ತಾ ಆ ಭೋಗವನ್ನು ಮಾಡ್ತಾ ಇದ್ದಾನೆ. ಸುಧಾಮನಿಗೆ ದೇವರು ಕೊಟ್ಟಂತಹ ಐಶ್ವರ್ಯವನ್ನು ಕೊಡದೇ ಇದ್ದರೂ ಕೂಡ ದೇವರು ಎಲ್ಲರಿಗೂ ಸುಖವಾಗಿ ಇಟ್ಟಿದ್ದಾನಲ್ಲ. ಬೇಕಾದಷ್ಟು ಸಂಪತ್ತಿದೆ, ಬೇಕಾದಷ್ಟು ಊಟ ತಿನ್ನಲಿಕ್ಕೆ, ಉಣ್ಲಿಕ್ಕೆ, ಮನೆ ಹಾಸುಕೊಳ್ಳಿಕ್ಕೆ, ಹೊಚ್ಕೊಳ್ಳಿಕ್ಕೆ, ಫುಟ್ಪಾತ್ನೊಳಗೆ ಬಿದ್ದು ಮಳೆಯೊಳಗೆ ಚಳಿಯೊಳಗೆ ಒದ್ದಾಡಿ ಹೊರಳಾಡುವ ಎಷ್ಟು ಜನರನ್ನು ನಾವು ನೋಡ್ತೇವೆ ದೊಡ್ಡ ದೊಡ್ಡ ಊರುಗಳಲ್ಲಿ, ನಾನಾ ಪ್ರದೇಶಗಳಲ್ಲಿ. ಆ ಪರಿಸ್ಥಿತಿ ಇಲ್ಲದೆ ಮನೆಯೊಳಗೆ ಸುಖವಾಗಿರುವಂತಹ ಭಾಗ್ಯ ದೇವರು ಕೊಟ್ಟಾನಲ್ಲ. ಆದರೆ ಇಷ್ಟು ಕೊಟ್ಟರೇನೇ ನಾವು ದೇವರನ್ನು ಮರೆತು ಬಿಟ್ಟಿದ್ದೇವೆ. ಇನ್ನು ಭಾರಿ ಐಶ್ವರ್ಯ ಬಂದರೆ ಏನು ಮಾಡ್ತೇವೆ ಯಾರಿಗೆ ಗೊತ್ತು. ಪ್ರತಿ ಕ್ಷಣಕ್ಕೆ ದೇವರ ಸ್ಮರಣೆ ಆಗಬೇಕು. ಈ ಸೌಭಾಗ್ಯವನ್ನು ಕೊಟ್ಟಂತಹ ಪರಮಾತ್ಮ ನಮಗೆ ಅನುಗ್ರಹ ಮಾಡಿದ್ದಾನೆ ಎನ್ನುವುದನ್ನು ನೆನೆಸ್ತಾ ಅದನ್ನು ಭೋಗ ಮಾಡಬೇಕು ಅಂತ ತೋರಿಸಿಕೊಡ್ತಾ ಇದ್ದಾನೆ. ತಸ್ಯ ವೈ ದೇವದೇವಸ್ಯ ಹರೇರ್ ಯಜ್ಞಪತೇಃ ಪ್ರಭೋಃ ಬ್ರಾಹ್ಮಣಾಃ ಪ್ರಭವೋ ದೈವಂ ನ ತೇಭ್ಯೋ ವಿದ್ಯತೆ ಪರಂ. ಅವನಿಗೆ ಶ್ರೇಷ್ಠವಾಗಿರತಕ್ಕಂತಹ ದೈವತ, ಅವನಿಗೆ ಭಕ್ತರೇ ದೇವತೆಗಳಿದ್ದಂತೆ. ಭಕ್ತರು ಅವನನ್ನು ದೇವತೆ ಅಂತ ತಿಳಿದುಕೊಂಡ್ರೆ ಭಕ್ತರನ್ನೇ ತನ್ನ ದೇವತೆಗಳು ಅಂತ ತಿಳಿದುಕೊಳ್ತಾನೆ. ಇದರರ್ಥ ಅಷ್ಟು ಭಕ್ತರ ಮೇಲೆ ಪ್ರೀತಿ ಮಾಡ್ತಾನೆ, ಅನುಗ್ರಹವನ್ನು ಮಾಡ್ತಾನೆ ಎಂಬುದಾಗಿ ಆ ಪರಮಾತ್ಮನ ಭಕ್ತ ವಾತ್ಸಲ್ಯವನ್ನು ಸುಧಾಮ ಅಖಂಡವಾಗಿ ಚಿಂತನೆ ಮಾಡ್ತಾ ಇದ್ದಾನೆ. ಶ್ರೀಕೃಷ್ಣಾರ್ಪಣ.